ನಮಸ್ಕಾರ ವೀಕ್ಷಕರೇ, ನೀವು ನಿಮ್ಮ ಜೀವನದಲ್ಲಿ ಹೊಸ ಹೊಸ ವಿಷಯಗಳನ್ನು ಕಲಿಯಬೇಕೇ? ಹಾಗೆ ಹೊಸ ಹೊಸ ವಿಷಯಗಳ ಬಗ್ಗೆ ತಿಳಿಯಬೇಕೇ? ಹಾಗಾದರೆ Kushiyagi Varsha YouTube ಚಾನಲ್ನ ಪ್ರತಿದಿನ ತಪ್ಪದೆ ನೋಡಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಸ್ಕಿಪ್ ಮಾಡಿದರೆ ಇಂಪಾರ್ಟೆಂಟ್ ವಿಷಯಗಳನ್ನು ಮಿಸ್ ಮಾಡ್ಕೋಬೋದು. ನೀವಿನ್ನೂ ನಮ್ಮ Kushiyagi Varsha YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ. ಫ್ರೆಂಡ್ಸ್, ಮಹಿಳೆಯರ ಮುಖದಲ್ಲಿ ಈ ಲಕ್ಷಣಗಳು ಇದ್ದರೆ ಇವರಿಗಿಂತ ಅದೃಷ್ಟ ಬೇರೆ ಯಾರಿಗೂ ಬರಲ್ಲ ಅಂತ ಹೇಳಲಾಗುತ್ತೆ. ಹಾಗೆ ನಮ್ಮ ಸಂಸ್ಕೃತಿಯಲ್ಲಿ ಹೆಣ್ಣಿಗೆ ವಿಶೇಷವಾದ ಗೌರವವಿದೆ. ಅದನ್ನು ದೇವಿಯ ಸ್ವರೂಪ ಅಂತಲೇ ಭಾವಿಸಿ ಪೂಜಿಸಲಾಗುತ್ತೆ. ಇನ್ನು ಪುರಾಣಗಳ ಕಾಲದಿಂದಲೂ ಮನೆಯಲ್ಲಿ ವಾಸವಾಗಿದ್ದ ಮಹಿಳೆಯರನ್ನು ಲಕ್ಷ್ಮಿಯ ರೂಪ ಅಂತಲೇ ಹೇಳಲಾಗುತ್ತೆ. ಮನೆಯಲ್ಲಿ ಹೆಣ್ಣು ಮಕ್ಕಳು ಖುಷಿಯಾಗಿದ್ದರೆ ಇಡೀ ಕುಟುಂಬ ಆರೋಗ್ಯ ಮತ್ತು ಸಂತೋಷದಿಂದ ಕೂಡಿರುತ್ತೆ ಅನ್ನೋ ನಂಬಿಕೆ ಇದೆ. ಹಾಗೆ ಫ್ರೆಂಡ್ಸ್, ಮನೆಯ ಯಜಮಾನಿನೇ ಆ ಮನೆಗೆ ಲಕ್ಷ್ಮಿ ಆಗಿರುತ್ತಾಳೆ ಅಂತ ಹೇಳಬಹುದು. ಪುರುಷ ಅಥವಾ ಮಹಿಳೆಯರ ಎಲ್ಲರ ಸ್ವಭಾವವು ಒಂದೇ ರೀತಿ ಇರಲ್ಲ. ಹಾಗೆ ಅದೃಷ್ಟವಂತ ಮಹಿಳೆಯರ ಲಕ್ಷಣಗಳು ಯಾವುವು ಅಂತ ನೋಡೋಣ ಬನ್ನಿ. ಅದರಲ್ಲಿ ಮೊದಲನೆಯದಾಗಿ, ಮಹಿಳೆಯರ ಹಣೆಯು ಅಗಲವಾಗಿ ಇದ್ದರೆ ಅವರಿಗೆ ವಿಶೇಷವಾದ ರಾಜಯೋಗವು ಇರುತ್ತದೆ. ಅವರು ವಿಶೇಷವಾದ ರಾಜಯೋಗವನ್ನು ಪಡೆದುಕೊಳ್ಳುತ್ತಾರೆ. ಇನ್ನು ಎರಡನೆಯದಾಗಿ, ಮಹಿಳೆಯರ ಕಣ್ಣಿನ ಮಧ್ಯೆ ಗ್ಯಾಪ್ ಇದ್ದರೆ ಅವರು ತುಂಬ ಅದೃಷ್ಟವಂತರು ಅಂತ ಹೇಳಲಾಗುತ್ತೆ. ಇನ್ನು ಮೂರನೆಯದಾಗಿ ನೋಡೋದಾದರೆ, ಮಹಿಳೆಯರಿಗೆ ಉಬ್ಬಿನ ಭಾಗ ಏನಾದರೂ ದಪ್ಪಾಗಿದ್ದರೆ ಅವರು ತುಂಬ ಅದೃಷ್ಟವಂತರು ಎಂದು ಹೇಳಲಾಗುತ್ತೆ. ಇನ್ನು ನಾಲ್ಕನೆಯದಾಗಿ ನೋಡೋದಾದರೆ, ಎರಡು ಹುಬ್ಬುಗಳು ಕೂಡಿದ್ದು ಅದರ ಮಧ್ಯೆ ಕೂದಲುಗಳು ಬೆಳೆದಿದ್ದರೆ ಅಂತಹ ಮಹಿಳೆಯರಿಗೆ ತುಂಬ ವಿಶೇಷವಾದ ರಾಜಯೋಗವು ತಂದುಕೊಡುತ್ತದೆ ಎಂದು ಹೇಳಲಾಗುತ್ತೆ. ಇನ್ನು ಐದನೆಯದಾಗಿ ನೋಡೋದಾದರೆ, ಮಹಿಳೆಯರ ಕಣ್ಣುಗಳು ತ್ರಿಶೂಲದ ಆಕಾರದಲ್ಲಿ ಇದ್ದು ಅಥವಾ ಸ್ವಸ್ತಿಕ್ ಆಕಾರದಲ್ಲಿದ್ದರೆ ಅವರು ವಿಶೇಷವಾದ ರಾಜಯೋಗವನ್ನು ಶೀಘ್ರದಲ್ಲಿ ಪಡೆದುಕೊಳ್ಳುತ್ತಾರೆ ಎಂದು ಹೇಳಲಾಗುತ್ತೆ. ಇನ್ನು ಆರನೆಯದಾಗಿ ನೋಡೋದಾದರೆ, ಮಹಿಳೆಯರು ದಪ್ಪದಾದ ಕಣ್ಣುಗಳನ್ನು ಹೊಂದಿದ್ದರೆ, ಕೆಳಭಾಗದಲ್ಲಿ ಕಪ್ಪು ಮಚ್ಚೆಯನ್ನು ಹೊಂದಿದ್ದರೆ ಅವರಿಗೆ ಅದೃಷ್ಟ ಕಡಿಮೆ ಇರುತ್ತದೆ ಮತ್ತು ಆದಾಯ ಕಡಿಮೆ ಇರುತ್ತದೆ. ಆದರೆ ಅವರಿಗೆ ವಿಶೇಷವಾದ ಸ್ಥಾನ, ಮಾನ, ಕೀರ್ತಿ, ಯಶಸ್ಸು, ವಿಶೇಷ ಆದ್ಯತೆಗಳು ಹೆಚ್ಚುತ್ತದೆ ಎಂದು ಹೇಳಲಾಗುತ್ತೆ. ಇನ್ನು ಏಳನೆಯದಾಗಿ ನೋಡೋದಾದರೆ, ಯಾವ ಮಹಿಳೆಯರಿಗೆ ಉದ್ದವಾದ ಮತ್ತು ದಪ್ಪವಾದ ಹಲ್ಲುಗಳು ಇರುತ್ತದೆ ಅಂತಹ ಮಹಿಳೆಯರಿಗೆ ಧನಪ್ರಾಪ್ತಿಯಾಗುತ್ತದೆ ಮತ್ತು ಅವರು ನೋಡುವುದಕ್ಕೂ ತುಂಬ ಸುಂದರವಾಗಿ ಅಂದವಾಗಿ ಇರುತ್ತಾರೆ ಎಂದು ಹೇಳಲಾಗುತ್ತೆ. ಇನ್ನು ಎಂಟನೆಯದಾಗಿ ನೋಡೋದಾದರೆ, ಮಹಿಳೆಯರಿಗೆ ಉಂಗುರದ ಬೆರಳು ಮಧ್ಯೆ ಮತ್ತು ಕಿರುಬೆರಳಿನ ಮಧ್ಯೆ ಗ್ಯಾಪ್ ಏನಾದರೂ ಹೆಚ್ಚು ಇದ್ದರೆ ಅಂತಹ ಮಹಿಳೆಯರು ಸಹ ತುಂಬ ಲಕ್ಕಿ ಎಂದು ಹೇಳಲಾಗುತ್ತೆ. ಫ್ರೆಂಡ್ಸ್, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ Kushiyagi Varsha YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.